ಎಲ್ಲರಿಗೂ ನಮಸ್ಕಾರ ಮಾಧ್ಯಮ ಮಿತ್ರರಿಗೂ ಹಾಗೂ ನನ್ನ ಎಲ್ಲ ಮುಖಂಡರಿಗೂ ನಮಸ್ಕರಿಸ್ತಾ ಏನು ಮುಂದಿನ ತಿಂಗಳು ಅಂದರೆ ನವೆಂಬರ್ ತಿಂಗಳಲ್ಲಿ ಸಚಿವ ಸಂಪುಟ ಪುನರ್ರಚನೆ ಇದೆ ಆ ಸಂದರ್ಭದಲ್ಲಿ ನಮ್ಮ ಇಡೀ ದಕ್ಷಿಣ ಕರ್ನಾಟಕಕ್ಕೆ ಒಂದು ನೀರಾವರಿಯ ಹರಿಕಾರ ಅಂದರೆ ನಮ್ಮ ಶಾಸಕರಾದಂಥ ಡಾಕ್ಟರ್ ಟಿ ವಿ ಜಯಚಂದ್ರ ಸಾಹೇಬರು ಏಕೆಂದರೆ ಅವರು ಇಡೀ ದಕ್ಷಿಣ ಕರ್ನಾಟಕದಲ್ಲೇ ಅವರು ಇಡೀ ಕರ್ನಾಟಕದಲ್ಲೇ ಏಕೈಕ ಒಬ್ಬ ನೀರಾವರಿ ತಜ್ಞ ಅಥವಾ ನೀರಾವರಿ ಬಗ್ಗೆ ಹೆಚ್ಚು ಜ್ಞಾನವುಳ್ಳ ಜ್ಞಾನದ ಜ್ಞಾನದ ಪ್ರತಿಭೆ ಅಂದರೆ ನಮ್ಮ ಜಯಚಂದ್ರ ಸಾಹೇಬರು ಇವತ್ತು ನಮ್ಮ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಅವರು ಶಾಸಕರು ಅವರ ಒಂದು ಹಿರಿತನ ಹಾಗೂ ಅವರ ಅನುಭವ ಅದನ್ನು ಒಂದು ಕನ್ಸಡ್ರೇಷನ್ ಮಾಡಿಕೊಂಡು ನಮ್ಮ ಗಾಂಧಿ ಜೊತೆ ಹಾಗೂ ನಮ್ಮ ರಾಹುಲ್ ಗಾಂಧಿ ಅವರು ರಾಜೀವ್ ಗಾಂಧಿ ಅವರ ಜೊತೆ ಒಡನಾಡಿಯಾಗಿದ್ದಂತಹ ದೇವರಾಜರ ಅರಸರವರ ಶಿಷ್ಯರಾಗಿದ್ದಂತಹ ಶ್ರೀಯುತ ಟಿ ಬಿ ಜಯಚಂದ್ರ ಅವರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಸತತವಾಗಿ ನಲವತ್ತೆಂಟು ವರ್ಷಗಳ ಕಾಲ ಅವರು ಕಾಂಗ್ರೆಸ್ ಪಕ್ಷದಲ್ಲೇ ಗುರುತಿಸಿಕೊಂಡು ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಕಾಂಗ್ರೆಸ್ ಸೇರ್ಪಡೆಯಾದಂಥ ಜಯಚಂದ್ರ ಸಾಹೇಬರು ಇವತ್ತು ಏಳು ಬಾರಿ ಶೇಷ್ ಶಾಸಕರಾಗವರೆ ಹತ್ತು ಚುನಾವಣೆ ಸ್ಪರ್ಧಿಸಿದರೆ ಅವರ ಒಂದು ಅನುಭವವನ್ನು ನಮ್ಮ ಸರ್ಕಾರ ಬಳಸ್ಕೊಳ್ತಾ ಇಲ್ಲ ಅಂತ ಎಲ್ಲೋ ಅನ್ನಿಸ್ತಾ ಒಂದು ನಮಗೆ ಇದೆ ಏಕೆಂದರೆ ಜಯಚಂದ್ರ ಸಾಹೇಬರು ಸಿದ್ದರಾಮಯ್ಯನ ಹಿಂದಿನ ಸರ್ಕಾರದಲ್ಲಿ ಅವರು ನಲ್ವ ಮೂವತ್ತೆರಡು ಉಪ ಸಮಿತಿಗಳಲ್ಲಿ ಅವರು ಇಪ್ಪತ್ತೆರಡು ಉಪ ಸಮಿತಿಗಳಿಗೆ ಅಧ್ಯಕ್ಷರಾಗಿದ್ದರು ಸದಸ್ಯರಾಗಿದ್ದರು ಹಾಗೂ ಹತ್ತು ಹಲವಾರು ಖಾತೆಗಳನ್ನು ಅನುಭವಿಸಿದಂಥ ಮಹಾನ್ ಚೇತನ ಅವರು ನಮ್ಮ ಡಾಕ್ಟರ್ ಟಿ ವಿ ಜಯಚಂದ್ರ ಸಾಹೇಬರು ಏಕೆಂದರೆ ಇವತ್ತು ಸಹ ಯಾವುದೇ ಸಚಿವರಾಗಲಿ ಅವರ ಒಂದು ಮಾರ್ಗದರ್ಶನ ಸಲಹೆ ಕೇಳ್ತಾರೆ ಅವರು ಅನುಭವವನ್ನು ಕೇಳ್ತಾರೆ ಆ ಅನುಭವವನ್ನು ಇವರಿಗೆ ಕೊಟ್ಟು ಇವರು ಎಲ್ಲರಿಗಿಂತ ಹಿರಿಯರಾಗಿರೋದ್ರಿಂದ ಅವರು ಆಕ್ಚುಯಲಾಗಿ ಹೇಳಬೇಕಾಗಿದ್ರೆ ಮುಖ್ಯಮಂತ್ರಿನೇ ಅವರಿಗೆ ಒಂದು ಮುಖ್ಯಮಂತ್ರಿ ಮಾಡಬೇಕಾಗಿತ್ತು ಅವರು ಹಿರಿತನ ಇಡೀ ಏನು ಕರ್ನಾಟಕದಲ್ಲಿ ಯಾರು ಕಾಂಗ್ರೆಸ್ ಲೀಡ್ರಿದ್ದಾರೆ ಕಾಂಗ್ರೆಸ್ ಲೀಡ್ರಿಗೆ ಎಲ್ಲರಿಗಿಂತ ಇವರು ಹಿರಿಯ ವ್ಯಕ್ತಿ ಇವರಿಗೆ ಸಚಿವ ಸ್ಥಾನದಲ್ಲಾದರೂ ಕೊಟ್ಟು ಸಂಪುಟದಲ್ಲಿ ಉನ್ನತ ಖಾತೆ ಕೊಟ್ಟು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿನೂ ಇವ್ರಿಗೆ ನೀಡಬೇಕು ಏಕೆಂದರೆ ನಮ್ಮಂಥ ಬೇಜಾನ್ ಇವರು ನಮ್ಮ ಅಲ್ಲ ಇಡೀ ರಾಜ್ಯದಲ್ಲಿ ಇವತ್ತು ಯಾವುದೇ ಫಂಕ್ಷನ್ ಇರಲಿ ಗೌರ್ಮೆಂಟ್ ಫಂಕ್ಷನ್ ಇರಲಿ ಪ್ರೈವೇಟ್ ಫಂಕ್ಷನ್ಗಳಿರಲಿ ಜಯಚಂದ್ರ ಸಾಹೇಬ್ರನ್ನ ಆಹ್ವಾನಿಸ್ತಾರೆ ಕಾರಣ ಏನಂದರೆ ಅವರು ಮಾಡಿದ ಒಬ್ಬರು ಜಾತ್ಯಾತೀತ ನಾಯಕ ಯಾವುದೇ ಜಾತಿಗೆ ಸೀಮಿತವಾದ ನಾಯಕ ಅಲ್ಲ ಇಡೀ ಎಂಟತ್ತು ಜಿಲ್ಲೆಗೆ ಅವರ ಒಂದು ಏನು ಅವ್ರಿಗೆ ಇರುವ ಅಭಿಮಾನಿಗಳಿದ್ದಾರೆ ಅವರು ಅವರೆಲ್ಲ ಕರೆದು ಅವ್ರಿಗೆಲ್ಲ ಇದನ್ನ ಮಾಡ್ತಾರೆ ಅವ್ರ ಕೆಲಸಗಳಾಗಿದೆ ಇವತ್ತು ಯಾವುದೇ ಐ ಎ ಎಸ್ ಆಫೀಸರ್ಗೆ ಜಯಚಂದ್ರ ಸಾಹೇಬರು ಅಂದರೆ ಇವತ್ತು ತಟ್ಟನ್ನು ಕೆಲಸ ಮಾಡಿಕೊಡ್ತಾರೆ ಅಂಥ ಮಹಾನ್ ವ್ಯಕ್ತಿನ ಇವತ್ತು ಸಚಿವ ಸಂಪುಟದಲ್ಲಿ ತೊಗೊಂಡೇ ಇರೋದು ಭಾಳ ನೋವಾಗ್ತೈತೆ ಈ ಮುಂದೆ ಬರುವ ನವೆಂಬರ್ ತಿಂಗಳಲ್ಲಿ ನಡೆಯುವ ಸಂಪುಟ ರಚನೆಯಲ್ಲಿ ಜಯಚಂದ್ರ ಸಾಹೇಬರಿಗೆ ಉನ್ನತ ಖಾತೆ ಕೊಟ್ಟು ಅವ್ರನ್ನ ಗೌರವಯುತವಾಗಿ ಕಾಂಗ್ರೆಸ್ ಪಕ್ಷ ನಮ್ಮ ಡಿ ಕೆ ಶಿವಕುಮಾರ್ ಅವರು ಇರ್ಬೋದು ಅವರು ಇರ್ಬೋದು ರಾಹುಲ್ ಅವರು ಇರ್ಬೋದು ಮಲ್ಲಿಕಾರ್ಜುನ್ ಖರ್ಗೆ ಅವ್ರು ಇರ್ಬೋದು ಸೋನಿಯಾ ಗಾಂಧೀಜಿಯವ್ರು ಇರ್ಬೋದು ಸುರ್ಜೇವಾಲಾ ಅವ್ರು ಇರ್ಬೋದು ಅವ್ರಿಗೆಲ್ಲ ನಮ್ಮ ಒತ್ತಾಯ ಏನಂದರೆ ಜಯಚಂದ್ರ ಸಾಹೇಬರಿಗೆ ನೀವು ಮಂತ್ರಿ ಸ್ಥಾನ ಕೊಡಲೇಬೇಕು ಕೊಡಲೇಬೇಕು ಏಕೆಂದರೆ ಇವತ್ತು ಶಿರಾ ಕ್ಷೇತ್ರವನ್ನು ಇಷ್ಟು ಮಟ್ಟಿಗೆ ಅಭಿವೃದ್ಧಿ ಮಾಡೋರೆಂದರೆ ಸರ್ ಸರಿಸುಮಾರು ಹಿಂದಿನ ಸರ್ಕಾರದಲ್ಲಿದ್ದಾಗ ಮೂರುವರೆ ಸಾವಿರ ಕೋಟಿ ಅನುದಾನ ತಂದು ಒಂದು ಶಿರಾನ ಒಂದು ತಿರುಗಿ ನೋಡುವಂತೆ ಇಡೀ ರಾಜ್ಯದಲ್ಲಿ ತಿರುಗಿ ನೋಡುವಂಥ ಮಾಡಿದ್ದಾರೆ ಈಗ ರೀಸೆಂಟಾಗೂ ಮೊನ್ನೆ ಎಮ್ ಎಲ್ ಎ ಆದಮೇಲೆ ಸಾವಿರಾರು ಕೋಟಿಗಳ ಅನುದಾನ ತಂದು ಇವತ್ತು ನಮ್ಮ ಅಭಿವೃದ್ಧಿ ಮಾಡಿದ್ದಾರೆ ಹಾಗೆಯೇ ಇವತ್ತು ಈ ಬ ಈ ಶಿ ಈ ಕ್ಷೇತ್ರ ಶಿರಾ ಕ್ಷೇತ್ರ ಬರದ ನಾಡಿಗಿತ್ತು ಈ ಬರದ ನಾಡನ್ನು ಇವತ್ತು ನೀರು ತಂದು ಕಳ್ಳಂಬೆಳ ಇರ್ಬೋದು ಶಿರಾ ಇರ್ಬೋದು ಮೊದಲು ಕೆರೆ ಇರ್ಬೋದು ಹೀಗೆ ಈಗ ಸುಮಾರು ಕೆರೆಗಳಿಗೆ ಬ್ಯಾ ಆಮೇಲೆ ಸುಮಾರು ಒಂದು ನಲವತ್ತೇಳು ಬ್ಯಾರೇಜ್ಗಳು ರೀಸೆಂಟಾಗಿ ನಲವತ್ತೇಳು ಬ್ಯಾರೇಜು ಮತ್ತು ಬಿಡ್ಜ್ಗಳು ಮಾಡೋಕ್ಕೆ ಮಾ ಮಾಡಿದ್ದಾರೆ ಅವರು ಎರಡೂವರೆ ವರ್ಷ ಆಗುತ್ತೆ ಶಾಸಕರಾಗಿ ಆ ಟೈಮಲ್ಲಿ ಇಂಥ ಗ್ಯಾರಂಟಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನೋ ಪರಿಸ್ಥಿತಿಯಲ್ಲೂ ಸಾವಿರಾರು ಕೋಟಿ ಅನುದಾನ ತಂದು ಇವತ್ತು ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದ್ದಾರೆ ಹಾಗೆಯೇ ಇದೇ ಊರಿಗೆ ಮೊನ್ನೆ ರೀಸೆಂಟಾಗಿ ಮೂರು ಕೆ ಪಿ ಕೆ ಪಿ ಎಸ್ ಶಾಲೆಗಳು ಕರ್ನಾಟಕ ಪಬ್ಲಿಕ್ ಸ್ಕೂಲು ಇಂಗ್ಲೀಷ್ ಮೀಡಿಯಂ ಶಾಲೆಗಳನ್ನು ನಮ್ಮ ತಾಲ್ಲೂಕಿಗೆ ತಂದಿದ್ದಾರೆ ಅದರಲ್ಲಿ ಗೌಡಿಗೆರೆ ಹೋಬಳಿಯಲ್ಲಿ ನಮ್ಮ ವಸೂರಿ ಕೊಟ್ಟಿದ್ದಾರೆ ಹಾಗೆ ಹೂಲಿಕುಂಟೆ ಹೋಬಳಿಯಲ್ಲಿ ಬರ್ಗೂರಿ ಕೊಟ್ಟಿದ್ದಾರೆ ಕಳ್ಳಂಬೆಳ್ಳ ಹೋಬಳಿಯಲ್ಲಿ ತರೂರು ಬ್ರಹ್ಮಸಂದ್ರ ಕೊಟ್ಟಿದ್ದಾರೆ ಹೀಗೆ ಮೊನ್ನೆ ಒಂದು ಅಲೆಮಾರಿ ಶಾಲೆ ತಂದಿದ್ದಾರೆ ಇವತ್ತು ಶಿಕ್ಷಣ ಕ್ರಾಂತಿ ಮಾಡಿದ್ದಾರೆ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಏರಿಯಾ ತಂದಿದ್ದಾರೆ ಹಾಗೇ ನಮ್ಮ ಶಿರಾನ ಇವತ್ತು ಭೂಪಟದಲ್ಲಿ ಶಿರಾನ ಕರ್ನಾಟಕದ ಭೂಪಟದಲ್ಲಿ ತಿರುಗಿ ನೋಡುವಂತಾಗಿ ನೋಡುವಂಥ ಕೆಲಸ ನಮ್ಮ ಶಾಸಕರಾದ ಟಿ ವಿ ಜಯಚಂದ್ರ ಸಾಹೇಬರು ಮಾಡಿದ್ದಾರೆ ಇಷ್ಟೊಂದು ಇದು ಗ್ಯಾರಂಟಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅನ್ನೋ ಪರಿಸ್ಥಿತಿಯಲ್ಲೂ ಇಂಥ ಟೈಮಲ್ಲೂ ಸರಿಸುಮಾರು ಸಾವಿರಾರು ಕೋಟಿ ನೂರು ಕೋಟಿ ಅಲ್ಲ ಸಾವಿರಾರು ಕೋಟಿನ ಇವತ್ತು ಅನುದಾನ ತಂದು ಎಲ್ಲ ಇಲಾಖೆಗೂ ಇವತ್ತು ಅನುದಾನ ತಂದು ಕೊಟ್ಟಿದ್ದಾರೆ ಶಿರಾಗೆ ಇವತ್ತು ಮೆಡಿಕಲ್ ಕಾಲೇಜು ತ ತತ್ತೀನಿ ಅಂತ ಹೇಳಿದ್ದಾರೆ ಏರ್ಪಾಟಿ ಟ್ರೈ ಮಾಡ್ತಾವ್ರೆ ಹಾಗೆ ಈ ಥರ ಎಲ್ಲನ ನಮ್ಮ ಅಭಿವೃದ್ಧಿ ಹರಿಕಾರನಿಗೆ ನಮ್ಮ ಸಚಿವ ಸಂಪುಟದಲ್ಲಿ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಸುರ್ಜೀವಾಲಾ ಸಾಹೇಬರು ಡಿ ಕೆ ಶಿವಕುಮಾರ್ ಸಾಹೇಬರು ಏಕೆಂದರೆ ಈಗ ಸಿ ಎಮ್ಗೆ ಎಲ್ಲ ಅರ್ಹತೆ ಇರೋ ವ್ಯಕ್ತಿ ಇವತ್ತೂ ಸಿ ಎಮ್ ವ್ಯಕ್ತಿ ಅಂತ ಘೋಷಣೆ ಮಾಡಿದರೆ ಪ್ರತಿಯೊಂದು ನೂರ ಮೂವತ್ತಾರು ಶಾಸಕರು ಸಹ ಜಯಚಂದ್ರ ಸಾಹೇಬ್ರು ಅಂದ್ರೆ ಯಾರು ತುಟಿ ಬಿಚ್ಚೆಲ್ಲ ಮಾಡ್ರಿಯನ್ನು ಹೊರಡ್ಬೇಕಾದ್ರು ಹೇಳ್ತಾರೆ ಆ ಥರ ಪರಿಸ್ಥಿತಿಲಿರೋರು ಅದನ್ನು ಅವ್ರನ್ನ ಒಂದು ನಮ್ಮ ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಒಂದು ಹಿಂದೆ ಅಗೌರವಾಗಿ ನಡೆಸ್ಕೊಂಡಿದೆ ಆ ಥರ ನಡೆಸ್ಕೊಳೋದು ಬೇಡ ದಯವಿಟ್ಟು ಮುಂದರುವ ನವಂಬರ್ ಕ್ರಾಂತಿ ನವೆಂಬರ್ನಲ್ಲಿ ನಡೆಯುವ ಸಚಿವ ಸಂಪುಟದಲ್ಲಿ ಟಿ ವಿ ಜೈಚಂದ್ರ ಸಾಹೇಬರಿಗೆ ಅವರಿಗೆ ಉನ್ನತವಾದ ಸಚಿವ ಸ್ಥಾನ ಕೊಟ್ಟು ತುಮಕೂರು ಜಿಲ್ಲೆ ಉಸ್ತುವಾರಿ ನೀಡಲೆಂದು ನಮ್ಮೆಲ್ಲರ ಒಕ್ಕೂರ್ಲಿನ ಒತ್ತಾಯ ಆಗಿರುತ್ತೆ ಜೈ ವಾಲ್ಮೀಕಿ ಜೈ ಜೈಚಂದ್ರ